ನಮ್ಮ H K Patil law minister ಹೇಳ್ದಂಗೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪ್ರಜಾಪ್ರಭುತ್ವ ಬಹುಮತದಿಂದ ಆಯ್ಕೆಯಾದಂಥ ಒಬ್ಬ ಮುಖ್ಯಮಂತ್ರಿಗೆ ಸಂವಿಧಾನದ ಕೊಗ್ಗೋಲೆ ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಮಾರಕ ಆಗುವಂತ ಒಂದು ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದಿಂದ ನಡೀತಾ ಇದೆ. ಕನ್ನಡರು, ಕರ್ನಾಟಕ ರಾಜ್ಯದ ಜನತೆ ನೂರ ಮೂವತ್ತಾರು ಸೀಟ್ಗಳನ್ನು ಕೊಟ್ಟು ಆಶೀರ್ವಾದ ಮಾಡಿ ನಮ್ಮ ಶಾಸಕಾಂಗ ಸಭೆ ಇವತ್ತು siddaramaiahನವ್ರನ್ನ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಿ ಅವರು ಅಧಿಕಾರವನ್ನ ಇವತ್ತು ಜವಾಬ್ದಾರಿಯನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಕಾನೂನಿಗೆ, ಸಂವಿಧಾನಕ್ಕೆ ನಾವೆಲ್ಲ ಗೌರವವನ್ನು ನಾವು ಕೊಡ್ತೇವೆ. ಇವತ್ತು ಕೇಂದ್ರ ಸರ್ಕಾರ ನಮ್ಮ ಘನವೆತ್ತ ರಾಜ್ಯಪಾಲರನ್ನ ಬಳಸಿಕೊಂಡು ಅವ್ರ ಕೈಲಿ ಒಬ್ಬ ಅಬ್ರಾಮ್ ಅನ್ನೋ ಒಬ್ಬ ವ್ಯಕ್ತಿ, ಅವರ ಹಿನ್ನೆಲೆ ಬಹುಶಃ ಎಲ್ಲ ತಮ್ಗೆಲ್ಲ ಡೀಟೇಲ್ ಎಲ್ಲ ಗೊತ್ತಿದೆ. ಎಷ್ಟು ಕೋರ್ಟ್ ಆಗಿದೆ, ಎಷ್ಟು ಕೇಸ್ ಆಗಿದೆ, ಯಾರ ಮೇಲೆ ಕೇಸ್ ಹಾಕಿದ್ದಾರೆ, ಸುಪ್ರೀಂ ಕೋರ್ಟು ಯಾವ ರೀತಿ ಫೈನ್ ಹಾಕಿದೆ. ಒಂದ್ಸತಿ ಇಪ್ಪತ್ತೈದು ಲಕ್ಷ ಆಯಿತು, ಅದನ್ನ ತಿರ್ಗಿ ಇಳಿಸಿ ಒಂದ್ ಲಕ್ಷ ಅಂತ ಮಾಡಿದ್ರು. ತಿರ್ಗಾ ಬೇಕಾದಷ್ಟು ಕೋರ್ಟ್ಗಳಲ್ಲಿ ಬೇಕಾದಷ್ಟು ಚರ್ಚೆಗಳು ಕೂಡ ಎಲ್ಲ ಆಗಿದೆ. ಅಬ್ರಾಹ್ಮನ್ ಅವರು ಒಂದು ಕಂಪ್ಲೇಂಟ್ ನ ಫೈಲ್ ಮಾಡ್ತಾರೆ ಇಪ್ಪತ್ತಾರನೇ ತಾರೀಕು. ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು, ನನ್ನ ಹತ್ರ ಆ ಕಾಪಿ ಇದೆ. ಇಪ್ಪತ್ತಾರನೇ ತಾರೀಕು ಅಬ್ರಾಮ್ ಫೈಲ್ ಮಾಡ್ತಾರೆ. ಅದೇ ಇಪ್ಪತ್ತಾರನೇ ತಾರೀಕು ಹಿಂದೆ ಒಂದು ಹದಿನೈದನೇ ತಾರೀಕಿಗೆ ಒಬ್ರು ಬೇರೆ ಸಂಘಟನೆಯವರು ಒಂದು ಲೆಟರ್ ಕೊಟ್ಟಿರ್ತಾರೆ. ಆ ಲೆಟರ್ಗೆ ಕಾರಣ ಕೇಳ್ಬಿಟ್ಟು ಶೋಕಾಸ್ ನೋಟಿಸ್ ಕೊಟ್ಟಿರ್ತಾರೆ ಗವರ್ನರ್ ಸಾಹೇಬರು.